ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ವಿನಾಯಕ ಚವಿತಿಯಲ್ಲಿ ವಿನಾಯಕಗೆ ಇಷ್ಟವಾದ ಕಾಯಿ ಕಡುಬು ಹೇಗೆ ಮಾಡೋದಂತ ನೋಡಿಸ್ತಾ ಇದ್ದೀನಿ. ನಾನು ಮಾಡೋ ಈ ಮೆಥಡಲ್ಲಿ ಸ್ಟೀಮ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕೋಸ್ಕರ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ತಗೊಂಡು ಅದನ್ನು ಹುರ್ಕೋಬೇಕಾಗುತ್ತೆ. ಅದು ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಬಿಟ್ಟು ಇವಾಗ ಒಂದು ಪಾತ್ರೆ ತೊಗೊಬಿಟ್ಟು ಅದರಲ್ಲಿ ನಾನಿವಾಗ 6 ಗ್ಲಾಸ್ ಆಫ್ ವಾಟರ್ ತೊಗೋತಾ ಇದ್ದೀನಿ. ಇವಾಗ ಈ ವಾಟರ್ನ ಬಾಯ್ಲ್ ಆಗಕ್ಕೆ ಇಟ್ಬಿಡೋಣ. ಮತ್ತು ಒಂದು ಫ್ರೈಯಿಂಗ್ ಪ್ಯಾನ್ ತೊಗೋಬಿಟ್ಟು ಅದಕ್ಕೆ ನಾನಿವಾಗ 3 ಟೇಬಲ್ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಎಲ್ಲ ಮೆಲ್ಟಾಗಿ ಬಿಸಿ ಆದಮೇಲೆ ನಾವು ತುರಿದು ರೆಡಿ ಮಾಡಿಟ್ಕೊಂಡಿರೋ ಒಂದು ಬೌಲಷ್ಟು ಕಾಯಿ ತುರಿನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಕಾಯಿ ತುರಿಗೆ ತುಪ್ಪ ಚೆನ್ನಾಗಿ ಹತ್ತೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನು ಸೈಡ್ಗಿಟ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ವಾಟರ್ ಬಾಯ್ಲ್ ಆಗ್ತಾಯಿದೆ. ನಾವು ಮುಂಚೆನೇ ಹುರಿದಿಟ್ಕೊಂಡಿರೋ ಅಕ್ಕಿನ ತೊಳೆದ್ಬಿಟ್ಟು ಆ್ಯಡ್ ಮಾಡ್ಕೋಬೇಕಾಗುತ್ತೆ ಇದಕ್ಕೆ. ಇದನ್ನು ತುಂಬ ಫೈನಾಗೆ ಬೇಯಿಸ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ನಾವು ಇದಕ್ಕೆ ಬಾಯ್ಲ್ ಆಗ್ತಾ ಇರೋದಕ್ಕೆ ಸಾಲ್ಟ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ ಕ್ಲಿಪ್ ಮಿಸ್ ಆಗಿದೆ, ನೀವು ಖಂಡಿತ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಸೈಡಲ್ಲಿ ಹುರ್ಕೊಳ್ತಾ ಇರೋ ಕಾಯಿ ತುರಿಗೆ ನಾವಿವಾಗ ಬೆಲ್ಲ ಆ್ಯಡ್ ಮಾಡ್ಕೋಬೇಕು. ನಾವೇನು ಒಂದು ಬೌಲು ಕಾಯಿ ತುರಿ ತಗೊಂಡಿದ್ವೋ ಅದರಲ್ಲಿ ಹಾಫ್ ಬೌಲಷ್ಟು ಬೆಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಇಲಾಚಿ ಪೌಡರ್ ಆ್ಯಡ್ ಮಾಡ್ಕೋಬೇಕು. ನೋಡಿ, ಬೆಲ್ಲ ಆ್ಯಡ್ ಮಾಡಿದ್ಮೇಲೆ ಲೋ ಫ್ಲೇಮಲ್ಲಿ ಈ ಥರ ಚೆನ್ನಾಗಿ ಹುರ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರೋ ಕಾಯಿ ತುರಿ ಸ್ಟಫಿಂಗ್ ರೆಡಿಯಾಗುತ್ತೆ.
ನೋಡಿ, ಇವಾಗ ಈ ರೈಸ್ ನಾವು ಆ್ಯಡ್ ಮಾಡಿರೋ ರೈಸು ಫೈನಾಗಿ ಬೆಂದಿದೆ. ಈ ಥರ ಸ್ಮ್ಯಾಶ್ ಆಗಿರೋ ಥರ ಬೆಂದಿರಬೇಕು. ಸೊ ನಾವಿವಾಗ ಇದಕ್ಕೆ 6 ಗ್ಲಾಸ್ ಆಫ್ ವಾಟರ್ ತೊಗೊಂಡಿದ್ವಲ್ಲ, ಸೊ 2 ಗ್ಲಾಸ್ ಆಫ್ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಬೇಕಾಗುತ್ತೆ. ಆ್ಯಡ್ ಮಾಡಿದ ನಂತರ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಡಬೇಕು ಒಂದು 10 ಮಿನಿಟ್ಸು. ನೆಕ್ಸ್ಟ್ 10 ಮಿನಿಟ್ಸ್ ಆದಮೇಲೆ ಮುದ್ದೆ ಮಾಡೋ ಕಟ್ಗೆನ ತೊಗೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಏನು ಗಂಟುಗಳು ಇರಬಾರ್ದು, ಆ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಚೆನ್ನಾಗಿ ಇದನ್ನು ಅಕ್ಕಿ ಹಿಟ್ಟಿನ ಮುದ್ದೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಸ್ಟೀಮ್ ಮಾಡೋ ಅವಶ್ಯಕತೆ ಇರಲ್ಲ. ನಾವಿಲ್ಲಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವೋ ಅದ್ರ ಮೇಲೆ ಅದು ಕಾಯಿ ಕಡುಬು ಮಾಡೋವಾಗ ಒಡ್ಕೊಳ್ಳೋದು, ಕಿತ್ತೋಗೋದು ಆ ಥರ ಏನು ಬರ್ದಂಗೆ ಚೆನ್ನಾಗಿರುತ್ತೆ. ಸೊ ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಲೈಕ್ ನಮ್ಮ ಕಡೆ ಗಮ್ಕೊಳಕ್ಕೆ ಬಿಡಬೇಕು ಅಂತ ಅಂತಾರೆ, ಆ ಥರ ಬಿಡಬೇಕು. ನೋಡಿ, ನಾನು ಮುದ್ದೆನೂ ಮಾಡಿಟ್ಕೊಂಡಿದ್ದೀನಿ, ಹಾಗೆ ಕಾಯಿ ಸ್ಟಫಿಂಗು ರೆಡಿಯಾಗಿದೆ. ಪಕ್ಕದಲ್ಲಿ ಒಂದು ಬೌಲಲ್ಲಿ ವಾಟರ್ ಇಟ್ಕೊಂಡಿದ್ದೀನಿ. ಏನಂದರೆ ಕೈಗೆ ಅಂಟ್ಕೋಬಾರ್ದಂತ ಹೇಳಿ ಅವಾಗವಾಗ ವಾಟರಲ್ಲಿ ಕೈ ನೆನೆಸ್ಕೋತಾ ಇರಬೇಕು. ಚೆನ್ನಾಗಿ ಮಿತ್ಕೊಂಡು ಈ ಥರ ಶೇಪ್ ಮಾಡ್ಕೋಬೇಕು. ಶೇಪ್ ಮಾಡಿಕೊಂಡು ಅದರೊಳಗಡೆ ಸ್ಟಫಿಂಗ್ ಇಟ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಕಾಯಿ ಕಡುಬು ರೆಡಿ.
ನಿಮಗೂ ಈ ಮೆಥಡ್ ಇಷ್ಟ ಆದರೆ ಟ್ರೈ ಮಾಡಿ. ಇವಾಗ ವಿನಾಯಕ ಚವಿತಿ ಬರ್ತಿದೆಯಲ್ಲ, ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.